ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, ಮಿಚೆಲ್ ಹೊಸ ತಂಡಕ್ಕೆ ಎಂಟ್ರಿ. ಆದರೆ ಯಾವ ತಂಡಕ್ಕೆ ಹೋದರು, ಎಷ್ಟು ಮೊತ್ತಕ್ಕೆ ಹೋದರು ಅಂತ ನಾನು ಪ್ರತಿಯೊಂದು ಕೂಡ ಈ ಒಂದು ವಿಡಿಯೋದಲ್ಲಿ ನಿಮಗೆಲ್ಲರಿಗೂ ಹೇಳ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ನ್ಯೂಜಿಲೆಂಡ್ ತಂಡದ ಸೂಪರ್ ಆದಂತಹ ಆಟಗಾರ ಈಗ ಹೊಸ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಆದರೆ ಯಾವ ತಂಡಕ್ಕೆ ಹೋದ್ರು ಅಂತ ನೋಡಿದ್ರೆ ನೋಡ್ಬೋದು, ಚೆನ್ನೈ ತಂಡಕ್ಕೆ Daryal Mitchell ಅವರ ಎಂಟ್ರಿ ಆಗಿದೆ. ಎಷ್ಟು ಮೊತ್ತಕ್ಕೆ ಹೋದ್ರು ಅಂತ ನೋಡಿದ್ರೆ ಬರೋಬ್ಬರಿ ಹದಿನಾಲ್ಕು ಕೋಟಿ ರೂಪಾಯಿಗೆ ಚೆನ್ನೈ ತಂಡದ ಪಾಲಾದ ಮಿಚೆಲ್ ಅಂತ ಹೇಳ್ಬೋದು. ಹೀಗಾಗಿ ಇವರು ವಿಶ್ವ ದಾಖಲೆ ಕೂಡ ಬರೆದಿದ್ದಾರೆ. ಇನ್ನು ಈ ಮೂಲಕ Daryal Mitchell ಅವರು I P ಎಲ್ನಲ್ಲಿ ಈಗ ಚೆನ್ನೈ ತಂಡಕ್ಕೆ ಎಂಟ್ರಿ ಆಗಿದೆ. ಬಟ್ ಆರ್ ಸಿ ಬಿ ಅವರಿಗೆ ಬಿಡ್ ಕೂಡ ಮಾಡೋಕ್ಕಾಗಲಿಲ್ಲ. ಬಟ್ ಚೆನ್ನೈ ತಂಡ ಬಿಡ್ ಮಾಡಿ ಇವರನ್ನು ಇದೀಗ ತೆಕ್ಕೆಗೆ ತೆಗೆದುಕೊಂಡಿದೆ. ಇದಕ್ಕೂ ಮುಂಚೆನಪ್ಪ ಅಂದರೆ ರಚಿನ್ ರವೀಂದ್ರ ಅವರು ಕೂಡ ಚೆನ್ನೈ ತಂಡಕ್ಕೆ ಎಂಟ್ರಿ ಆಗಿದ್ದಾರೆ. ಇನ್ನು ಈ ಇಬ್ಬರು ಸೂಪರ್ ಡೂಪರ್ ಆದಂಥ ನ್ಯೂಜಿಲೆಂಡ್ ಆಟಗಾರರು ಇದೀಗ ಚೆನ್ನೈ ತಂಡಕ್ಕೆ ಎಂಟ್ರಿ ಕೊಟ್ಟದ ಒಂಥರ ಬಲ ಅಂತ ಹೇಳ್ಬೋದು. ಇನ್ನು ಇವರಿಬ್ಬರು ಸೂಪರ್ ಆದ ಆಲ್ರೌಂಡರ್ ಅಂತಾನೆ ಫೇಮಸ್ ಆಗಿದ್ದರು. ಕಳೆದ ಬಾರಿ ವರ್ಲ್ಡ್ ಕಪ್ನಲ್ಲಿ ತಾವೆಂತಹ ಆಟಗಾರರಂತ ಕೂಡ ಪ್ರೂವ್ ಮಾಡಿದರು. ವೀಕ್ಷಕರೇ, Daryal Mitchell ಮತ್ತು ರಚಿನ್ ರವೀಂದ್ರ ಅವರ ಸೂಪರ್ ಆದಂತಹ ಆಟಗಾರರು. ನಿಮಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಹಾಗೆ ನಮ್ಮ ಚಾನಲ್ಗೆ ಫಾಲೋ ಮಾಡ್ತಾ ಬನ್ನಿ. Thank you.